ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ, ದಾರಗಟ್ಟಿ ಮಾಡುವರಿಲ್ಲ. ಕಾಳ ಕತ್ತಲೆಯೊಳಗೆ ನಾನು, ಕಾಳ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ, ದಾರಗಟ್ಟಿ ಮಾಳ್ವರಿಲ್ಲ. ಕಾಳ ಕತ್ತಲೆಯೊಳಗೆ ನಾನು, ಕಾಳ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಮುರಕ ತೊಲೆಯು ಹುಳುಕು ಜಂತೆ ಕೊರೆದು ಸರಿದು ಕೀಲ ಸಡಲಿ. ಮುರಕ ತೊಲೆಯು ಹುಳುಕು ಜಂತೆ ಕೊರೆದು ಸರಿದು ಕೀಲ ಸಡಲಿ. ಹರುಕು ಚಪ್ಪರ ಜೀರಗಿಂಡಿ, ಹರುಕು ಚಪ್ಪರ ಜೀರಗಿಂಡಿ ಮೇಲಕ್ಕೇರಿ ಹೋಗಲಾರೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ, ದಾರಗಟ್ಟಿ ಮಾಳ್ವರಿಲ್ಲ. ಕಾಳ ಕತ್ತಲೆಯೊಳಗೆ ನಾನು, ಕಾಳ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಕರಕಿ ಕಸವು ಹುಲ್ಲ ಹತ್ತಿ ಜಲದ ಬರದಿ ಸರಿಯ ಕರಕಿ ಕಸವು ಹುಲ್ಲ ಹತ್ತಿ ಸರದಿ ಸಾಲು ಇರುವೆ ಮುತ್ತಿ. ಜಲದ ಭರದಿ ಸರಿಯ ಮಣ್ಣು, ಜಲದ ಭರದಿ ಸರಿಯ ಮಣ್ಣು ಒಳಗೆ ಹೊರಗೆ ಏಕವಾಗಿ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ, ದಾರಗಟ್ಟಿ ಮಾಳ್ವರಿಲ್ಲ. ಕಾಳ ಕತ್ತಲೆಯೊಳಗೆ ನಾನು, ಕಾಳ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಕರಕಿ ಕಸವು ಹುಲ್ಲ ಹತ್ತಿ ಸರದಿ ಸಾಲು ಇರುವೆ ಮುತ್ತಿ. ಕರಕಿ ಕಸವು ಹುಲ್ಲ ಹತ್ತಿ ಸರದಿ ಸಾಲು ಇರುವೆ ಮುತ್ತಿ. ಜಲದ ಭರದಿ ಸರಿಯ ಮಣ್ಣು, ಜಲದ ಭರದಿ ಸರಿಯ ಮಣ್ಣು, ಒಳಗೆ ಹೊರಗೆ ಏಕವಾಗಿ ಸೋರುತಿಹುದು ಮನೆಯ ಮಾಳಿಗೆ. ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಕಾಂತಿ ಕೇಳ ಕರುಣದಿಂದ ಬಂತು ಕಾಣೋ ಹುಬ್ಬಿ ಮಳೆಯೋ. ಕಾಂತಿ ಕೇಳ ಕರುಣದಿಂದ ಬಂತು ಕಾಣೋ ಹುಬ್ಬಿ ಮಳೆಯು. ಎಂತು ಶಿಶುನಳದೀಶತ, ಎಂತು ಶಿಶುನಳದೀಶತ, ನಿಂತು ಪರೆವನು ಎಂದು ನಂಬಿದೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ. ಸೋರುತಿಹುದು ಮನೆಯ ಮಾಳಿಗೆ.